ಅಧಿಕಾರಿಗಳಿಗೆ, ಸುಧೀರ್ ಶೆಟ್ಟಿ ಅಂಡರಲ್ಲಿರುವ ಗೂಡಂಗಡಿ ತೆಗೆಯದ ಅಧಿಕಾರಿಗಳಿಗೆ, ಕಮಿಷನರನ್ನು ಕಮಿಷನರನ್ನು ತೆಗೆಯದ ಅಧಿಕಾರಿಗಳಿಗೆ
ಅಧಿಕಾರ ಬಿಡುವುದಿಲ್ಲ, ಬಿಡುವುದಿಲ್ಲ.
ಜನವಿರೋಧಿ ನೀತಿಗೆ ಹೇಳಿ ಧಿಕ್ಕಾರ.
ಮರ್ಯಾದೆ ಕೊಡ್ತು ಬಸ್.
ಯಾಕೆ ಬರ್ಬೇಕು? ಜನವಿರೋಧಿ ಕಾರ್ಪೊರೇಷನ್ಗೆ ಹೇಳಿ ಧಿಕ್ಕಾರ. ಬಡ ಜನರ ಮೇಲೆ ನ್ಯಾಯ ಕೊಡ್ಬೇಕು. ಬಡ ಜನರ ಮೇಲೆ ಹೇಗೆ ಹೇಳ್ತಾರೆ ನೀವು? ಎಲ್ರಿಗೂ ಒಂದೇ ನ್ಯಾಯ ಮಾಡಿ ನೀವು. ನೀವು ಬಡ ಜನರ ಮೇಲೆ ಮಾತ್ರ ಯಾಕೆ ಇದು ಮಾಡ್ತೀರಿ ನೀವು? ನಾವು ನಾವು ಬಡ ಜನರ ಮೇಲೆ ಮಾತಾಡುವ.
ಬೀದಿ ಬದಿ ವ್ಯಾಪಾರಸ್ಥರ ಬಡವರ ಮುಂದೆ ಹೋರಾಟ ಮಾಡುತ್ತಾರೆ, ಅರೆಸ್ಟ್ ಮಾಡುವ ಧಿಕ್ಕಾರ, ಧಿಕ್ಕಾರ. ಪಾಲಿಕೆ ನೀತಿಗೆ ಧಿಕ್ಕಾರ, ಪಾಲಿಕೆ ನೀತಿಗೆ ಧಿಕ್ಕಾರ, ಧಿಕ್ಕಾರ, ಕಾರ್ಪೊರೇಷನ್ ಅಧಿಕಾರಿಗಳಿಗೆ ಧಿಕ್ಕಾರ.
ಅನ್ಯಾಯ ಅಂತ ಹೇಳ್ತಾ ಮಾನವೀಯತೆ ವಹಿಸಿ ನೀವೆಲ್ರಿಗೂ ಒಂದೇ ನ್ಯಾಯ ಮಾಡಿ. ಎಲ್ರಿಗೂ ಒಂದೇ ನ್ಯಾಯ. ಎಲ್ಲ ರೋಡಲ್ಲಿ, ಎಲ್ಲ ಸೈಡಲ್ಲಿ ಎಲ್ಲ ಹೋಗುದು.
ರೋಡು ನಾವು ಹೋಗುದು.
ನೀವು ಅವರ ಅವರ ಪ್ರಾಬ್ಲಮ್ ಆಗುವಾಗ ನಾವು ಅರ್ಥ ಮಾಡ್ಬೇಕಾಗ್ತಿಲ್ವಾ? ನೀವೇನು ಜನರ ಮೇಲೆ ಕೊಲ್ಲುವ ತರ ಆಡ್ತೀರಿ? ಅವ್ರು ಅವ್ರು ನೋಡಿ ಸರ್, ಅವ್ರು ಸರ್ ಹೊಟ್ಟೆ ನೋಡಿ ಸರ್, ಹೊಟ್ಟೆ ನೋಡಿ ಸರ್, ಗುತ್ತಿಗೆ ಹಿಡಿತಾರೆ, ಗುತ್ತಿಗೆ ಹಿಡಿತಾರೆ, ಕಾರ್ಮಿಕರ ಗುತ್ತಿಗೆ ಹಿಡಿತಾರೆ ಅವರು. ಅಲ್ಲ ಸರ್, ನಾವು ಬಂದಿದ್ದೇವೆ ಸರ್, ನೋಡಿ ನೋಡಿ ಹೊಟ್ಟೆ ನೋಡಿ ಸರ್. ಸರ್, ಎಲ್ರಿಗೂ ಅವ್ರು ಒಂದೇ ರೀತಿ ಮಾಡಿ ಸರ್. ಗುತ್ತಿಗೆ ಹಿಡಿತಾರೆ, ನಾವು ಬೀದಿ ಬದಿಯ ಗುತ್ತಿಗೆ ಹಿಡಿತಾರೆ.
ನಗರ ಪಾಲಿಕೆಯ ಸರ್ವಾಧಿಕಾರಿ ತೀರ್ಮಾನ, ಇದನ್ನು ನಾವು ಒಪ್ಪುವುದಿಲ್ಲ. ಇದು ಮಂಗಳೂರು ಪ್ರಜಾಪ್ರಭುತ್ವ ಅಡಿಯಲ್ಲಿ ಸರ್ಕಾರ ಇದೆಯಾ? ಇಲ್ಲಿ ಗೂಂಡಾರಾಜ ಇರುವುದಾ? ಇವತ್ತೇನು ರಾಕ್ಷಸರಂತೆ ಬಡವರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಏನು ಏನು ಕಮಿಷನರ್ಗೆ ಏನು ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಕಮಿಷನರ್ಗೆ? ಸುಧೀರ್ ಶೆಟ್ಟಿ ಬರ್ರಿ, ಸುಧೀರ್ ಶೆಟ್ಟಿ ಇಲ್ಲಿ ನಮ್ ಜೊತೆ ಚರ್ಚೆ ಮಾಡಿ, ಚರ್ಚೆ ಮಾಡಿ ನಮ್ ಜೊತೆ. ಸರ್ವಾಧಿಕಾರಿ ಧೋರಣೆಗೆ ಧಿಕ್ಕಾರ. ಏನ್ ಮಾಡ್ತೀರಿ ಮಾಡಿ, ತಡೀತೇವೆ ನಾವು, ಮತ್ತೆ ತಡೀತೇವೆ.
ಬಿಡುವುದಿಲ್ಲ.
BJP
BJP BJP ಯ ದುರಹಂಕಾರಕ್ಕೆ, BJP ಯ ಅವಸಾನಕ್ಕೆ, ಬೀದಿ ಬದಿ ವ್ಯಾಪಾರಿಗಳ ಶಾಪ BJP ಅವಸಾನಕ್ಕೆ ಕಾರಣ ಆಗ್ತದೆ ನೋಡಿ.
ಹೊಟ್ಟೆ ಹೊಡೆದು ಶ್ರೀಮಂತರನ್ನು ಬೇರೆ ಮಾತ್ರ ಗೊತ್ತಿಲ್ಲ ಶ್ರೀಮಂತರನ್ನು ಬಿಟ್ಟು ಬಡವರ ಹೊಟ್ಟೆಗೆ ಹೊಡಿತಾ ಇದ್ದೀರಿ. ಅಲ್ಲಿ ಅಲ್ಲೆಲ್ಲ ಬಿಟ್ಟು ಬಂದ್ರು ಸರ್. ಅಲ್ಲಿ ಯಾಕೆ ಒಂದೇ ನ್ಯಾಯ, ಎಲ್ಲರಿಗೂ ಒಂದೇ ನ್ಯಾಯ, ಎಲ್ಲರಿಗೂ ಒಂದೇ ನ್ಯಾಯ ಕೊಡಿ, ಒಂದೇ ನ್ಯಾಯ ಕೊಡಿ, ನಮಗೆ ಒಂದೇ ನ್ಯಾಯ ಕೊಡಿ. ಬಡವರನ್ನು ಬಿಡ್ತೀರಾ? ಅಲ್ಲಿ ಬಿಟ್ಟು ಹಾಲು ಮಾರ್ಲಿಕ್ಕೆ ಮಾತ್ರ, ಹಾಲು ಮಾರು ಹಾಲು ಮಾತ್ರ ಎಲ್ಲ ಇದೆ, ಅದರಲ್ಲಿ ಎಲ್ಲ ಇದೆ, ಎಲ್ಲ ಇದೆ. ಹಾಲು ಮಾತ್ರ
ಅಲ್ಲಿ ಕಮಿಷನರ್ ಅವರು ನೋಡಿ, ಗೌರ್ಮೆಂಟ್ಗಳ ಅಂಗಡಿಗಳುಂಟು ಸರ್, ಗೌರ್ಮೆಂಟ್ಗಳ ಅಂಗಡಿಗಳುಂಟಲ್ಲಿ ಯಾಕೆ ಮುಟ್ಲಿಲ್ಲ ಅವರು? ಪರ್ಮನೆಂಟ್ ಸ್ಟ್ರಕ್ಚರ್ ನಿನ್ನೆ ಕಮಿಷನರ್ ಅವರು ಹೇಳಿದ್ದಾರೆ, ಪರ್ಮನೆಂಟ್ ಸ್ಟ್ರಕ್ಚರ್ಗಳನ್ನೆಲ್ಲ ತೆಗೀತೇವೆ ಅಂತ ಹೇಳಿ. ಪರ್ಮನೆಂಟ್ ಸ್ಟ್ರಕ್ಚರ್ಗಳು ಇಂಪ್ಲೆನ್ಸ್ ನ ಮೇಲೆ ಬಿಡ್ತಾ ಇದ್ದಾರೆ. ಇದೇ ವಲಯದ ಕಮಿಷನರ್ ರೇಖಾ ಶೆಟ್ಟಿ ಅವರು ಅವರನ್ನು ಮುಟ್ಟುವುದಿಲ್ಲ. ಯಾಕೆ ಮುಟ್ಟುವುದಿಲ್ಲ? ತೆಗೀರಿ, ತೆಗೀರಿ ರೇಖಾ ಶೆಟ್ಟಿ ಅವರು, ಮೇಡಮ್ ತೆಗೀರಿ.
ನೋಡಿ, ಯಾವುದು ಅನಧಿಕೃತ ನೀವು ಎಲ್ಲ ಅದಕ್ಕೆ ಅನುಮತಿಗೆ ಈಗ ನಮ್ಮ ಕಮಿಷನರ್ ಲಾಗಿನಲ್ಲಿ ಫೈಲ್ ಅಪ್ರೂವಲ್ ಆಗಿದೆ, ಕೌನ್ಸಿಲ್ಗೆ ಬಂದು ಅಪ್ರೂವಲ್ ಆಗಿದೆ,
ಲೈಸೆನ್ಸ್ ತೋರಿಸಿ ಮೇಡಮ್,
ಲೈಸೆನ್ಸ್ ಆಗ್ತಾ ಇದೆ. ನೀವು
ನೀವು ಮುನ್ನೆ ಮುನ್ನೆ ಇದ್ದದ್ದು. ಒಂದು ವರ್ಷ ಆಗಿಲ್ಲ, ನಿಮ್ಮ ಎದುರುಗಡೆ ಇದ್ದದ್ದು.
ಎಲ್ಲ ಪಾಸ್ ಆಗಿ ನಾನು ಒಂದು ನಾನು ಒಂದು
ಒಂದು ವರ್ಷ ಆಗ್ಲಿಲ್ಲ, ಒಂದು ವರ್ಷ ಆಗ್ಲಿಲ್ಲ.
ಮಳೆಗಾಲದಲ್ಲಿ ಅಗತ್ಯ ಉಂಟು ಅಂತ ಕೇಳುದು ನಾನು. ನಿಮ್ದು ಗುಬ್ಬಚ್ಚಿ ಗುಬ್ಬಚ್ಚಿ ಮೇಲೆ ಅಷ್ಟು ಬ್ರಹ್ಮಾಸ್ತ್ರ ಮಾಡ್ತೀರಲ್ಲ ನೀವು, ನಿಮ್ಗೆ ತಿಂಗಳಿಗೆ ಸಂಬಳ ಬರ್ತದೆ, ನಿಮ್ಗೆ ಗೊತ್ತಾಗುದಿಲ್ಲ ದಿನ ನೋಡಿ. ಮತ್ತೆ ಯಾಕೆ ಬೇಡ, ಯಾಕೆ ಬೇಡ, ಯಾಕೆ ಬೇಡ
ಅಂತ ಹೇಳಿದಾರಲ್ಲ, ಅಧಿಕೃತವಾದಂತ ಅಧಿಕೃತ ಅಧಿಕೃತವಾಗಿರ್ದಲ್ಲ.
ನೀವು ಹಾಗಾದ್ರೆ ಕಮಿಷನ್ ಮಾತನ್ನು ಮುರಿತೀರ ನೀವು? ಮತ್ತೆ ತಳ್ಳುಗಾಡಿ
ಎಲ್ಲಿ ತಳ್ಳುಗಾಡಿ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ? ತಳ್ಳುಗಾಡಿಗೆ
ಎರಡು ಸಾವಿರದ ಹದಿನಾಲ್ಕರ ಸುಪ್ರೀಂ ಕೋರ್ಟ್ ಇಲ್ಲ ನಾವು
ಮಾಡಿ ರೆವಿನ್ಯೂ ಕಲೆಕ್ಟ್ ಮಾಡಿ.
ನೀವು ಮಾತಾಡಬೇಡಿ ಅಂತ ಇಲ್ಲಿ ಹೇಳ್ತೀರಲ್ಲ, ಅವ್ರು ಕೆಲವು ಬೈದಿದ್ದಾರೆ, ನೀವು ಕೇಳಿದ್ದೀರಾ? ನೀವು ಇರ್ಲಿಲ್ವಾ ಆಗ ಒಟ್ಟಿಗೆ? ಹಾ? ನೀವೇ ಮೇಡಮ್, ಅಲ್ಲಿ ಉಂಟು ಪಾಪ ಒಬ್ಬರಿಗೆ ಬೈದಿದ್ದು ಒಂದು ವಿಡಿಯೋ ನಾನು ನಿಮ್ಮ ನೋಡಿರ್ಲಿಲ್ಲ ರೇಖಾ ಮೇಡಮ್ ಅಂತ.
ಒಬ್ಬರಿಗೆ ಹೊಡೆದಿದ್ದಾರೆ.
ಅದು ಒಂದು ಮಹಿಳೆ ಅಂತ ಪುಷ್ಪ ಅಂತ ಅದು ನೀವು ಗೂಡಂಗಡಿ ಹೊಡೆದು ಹೊಡೆದು ಆ ಹೆಂಗಸದು ಇಪ್ಪತ್ತೆಂಟು ವರ್ಷ ವ್ಯಾಪಾರ ಮಾಡುವವರು ಅವರು. ಆ, ಏನಮ್ಮ ಅಲ್ಲ ಹೇಳುದು, ಯಾಕಂದ್ರೆ ನೀವು ಒಂದು ಹೆಣ್ಣು.
ಇವತ್ತು ಇವತ್ತು.
ನೀವು ಸಹ ಒಂದು ಹೆಂಗಸು, ನಿಮ್ಗೆ ಗೊತ್ತುಂಟು.
ಇಲ್ಲಿ ಮಾಡಿದ್ರಲ್ಲ ಮೇಡಮ್, ಒಳಗಡೆ ಇಟ್ಟ ಗಾಡಿ ತೆಗೆದಿರಲ್ಲ,
ಅಲ್ಲ, ಮಳೆಗಾಲದಲ್ಲಿ ಹೇಳ್ತೇನೆ.
ಒಳಗಡೆ ಇಟ್ಟ ಗಾಡಿ ಒಳಗಡೆ ಅಲ್ಲ ಮೇಡಮ್, ಅಲ್ಲಲ್ಲ,
ಹಾ, ನಿಮ್ಗೆ ಹೇಳಿ ಸರ್, ನೀವು ನಮ್ಗೆಲ್ಲ ಮಾತಾಡ್ಬೇಡಿ ಮಾತಾಡ್ಬೇಡಿ ಅಂದ್ರೆ ನಿಮ್ಗೆ ಅಧಿಕಾರಿಗಳಿಗೆ ಮಾತ್ರ ನಿಮ್ಗೆ ಸಪೋರ್ಟ್, ಆಗ ಬಡವರಿಗೆ ಪಾಪದವರು ನಿಮ್ಗೆ ಸಪೋರ್ಟ್ ಇಲ್ಲ. ನೀವು ಒಂದು ವರ್ಷಕ್ಕೊಂದ್ಸಲ ಇಲ್ಲಿ ನಿಲ್ಲಿ ನಿಲ್ಲಿ ಇಮ್ತಿಯಾಜ್, ಒಂದು ನಿಮಿಷ.
ಅಲ್ಲಿ ಸೊಳ್ಳೆ ಆಗ್ತಾ ಉಂಟಲ್ಲ ಅಲ್ಲಿ ಸುರತ್ಕಲಲ್ಲಿ, ಇಲ್ಲಿ ದೊಡ್ಡ ಕೇಂದ್ರ ಯಾವ ತೆಗೆಯುದು? ತೆಗೆಯೋದಿಲ್ಲ. ಬಡವರ ಮೇಲೆ ಮಾತ್ರ ನಿಮ್ದು ಜೆ ಸಿ ಬಿ ಹೋಗುದು, ಬಡವರ ಮನೆ ಮೇಲೆ ಮಾತ್ರ.
ಅಲ್ಲ, ವರ್ಷಕ್ಕೊಂದ್ಸಲ ಬರುವುದಲ್ಲ, ಯಾವಾಗ್ಲೂ ಬರ್ತಾ ಇರ್ಬೇಕು.
ಶ್ರೀಮಂತರ ಗೋಡೆ ಹೊಡೆಯುವಂತ ತಾಕತ್ತಿಲ್ಲ ನಿಮ್ಮ ಜೆ ಸಿ ಬಿಗೆ.
ನಿಮ್ಮ ಡ್ಯೂಟಿ ಬಂದು ಮಾಡ್ಬೇಕು, ಆಗ ಇವ್ರಿಗೆ ಹೆದರಿಕೆ ಇರ್ತದೆ.
ಎಲ್ಲಿಟ್ಟು ಫಸ್ಟ್ ಅವರನ್ನು ಮಾಡಿ, ಮೇಲಿಂದ ಬನ್ನಿ ಕೆಳಗೆ, ಕೆಳಗಿಂದ ಮೇಲೆ ಹೋಗಬೇಡಿ. ಬಿಡುವುದಿಲ್ಲ, ಬಿಡುವುದಿಲ್ಲ.
ವಿರೋಧಿ ನೀತಿಗೆ ಹೇಳಿ
ಮರ್ಯಾದೆ ಕೊಟ್ಟು ಬಸ್.
ಜನವಿರೋಧಿ ಕಾರ್ಪೊರೇಷನ್ಗೆ ಹೇಳಿ ಧಿಕ್ಕಾರ.
ಬೀದಿ ಬದಿ ವ್ಯಾಪಾರಸ್ಥರ ಬಡವರ ಮುಂದೆ ಹೋರಾಟ ಮಾಡುತ್ತಾರೆ, ಅರೆಸ್ಟ್ ಮಾಡುವ ಧಿಕ್ಕಾರ, ಧಿಕ್ಕಾರ. ಪಾಲಿಕೆ ನೀತಿಗೆ ಧಿಕ್ಕಾರ, ಪಾಲಿಕೆ ನೀತಿಗೆ ಧಿಕ್ಕಾರ.